ಕೊಟ್ಟ ಮಾತಿನಂತೆ ನಡೆದುಕೊಂಡ drone pratap. ಬಿಗ್ ಬಾಸ್ನಲ್ಲಿ ಗೆದ್ದ ಗಾಡಿಯನ್ನು ಯಾರಿಗೆ ಕೊಟ್ರು ಗೊತ್ತಾ? ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಮೈ ಮೇಲಿದ್ದ ಕಳಂಕವನ್ನೆಲ್ಲ ಕಳೆದುಕೊಂಡ drone pratap ಅಭಿಮಾನಿಗಳ ಅಪಾರ ಬೆಂಬಲದಿಂದಲೇ ಬಿಗ್ ಬಾಸ್ ಕನ್ನಡ ಸೀಸನ್ 10ರ runner up ಆಗಿ ಹೊರಬಂದ್ರು. drone pratap ಶೋನಲ್ಲಿ ಬಹುಮಾನವಾಗಿ ಸಿಕ್ಕ ಗಾಡಿಯನ್ನು ಯಾರಿಗೆ ಕೊಟ್ರು ಗೊತ್ತಾ? Bigg Boss runner up drone Pratap ಹೋದಲೆಲ್ಲ ಅಭಿಮಾನಿಗಳು ಮುಗಿಬೀಳ್ತಿದ್ದಾರೆ. ಕೆಲ ವರ್ಷಗಳ ಹಿಂದೆ ವಂಚಕ, ಸುಳ್ಳುಗಾರ ಎಂಬ ಅಣೆಪಟ್ಟಿ ಹೊತ್ತು ಕಣ್ಮರೆಯಾಗಿದ್ದ drone pratap ಬಿಗ್ ಬಾಸ್ ಮನೆಯ ಅಮಾಯಕ ಎಂದೇ ಫೇಮಸ್ ಆಗಿದ್ರು. drone pratap ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗುವ ವೇಳೆ 2 ವಾರ ಮಾತ್ರ ಇರ್ತೇನೆ, ಆಮೇಲೆ ನನ್ನನ್ನು ಕಳಿಸಿಬಿಡಿ ಎಂದು ಮೊದಲೇ ಕೇಳಿಕೊಂಡಿದ್ದರಂತೆ. ಆದ್ರೆ ಶೋ ಕೊನೆಯವರೆಗೂ ಬಿಗ್ ಬಾಸ್ ಜರ್ನಿಯಲ್ಲಿ prathap ಉಳಿದುಕೊಂಡ ಬಗ್ಗೆ ಅವರೇ ಅಚ್ಚರಿ ವ್ಯಕ್ತಪಡಿಸಿದ್ರು. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬಂದ ಬಳಿ drone pratap ಇಮೇಜ್ ಬದಲಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ drone pratap ಅಭಿಮಾನಿಗಳ ಸಂಖ್ಯೆ ಹೆಚ್ಚಿತು. ಇದರಿಂದಲೇ ಡ್ರೋನ್ runner up ಆಗಿ ಹೊರಹೊಮ್ಮಿದ್ರು. ಬಿಗ್ ಬಾಸ್ runner up ಆಗಿದ್ದಕ್ಕೆ ಡ್ರೋನ್ ಪ್ರತಾಪ್ಗೆ ಬಹುಮಾನವಾಗಿ ಎಲೆಕ್ಟ್ರಿಕ್ ಬೈಕ್ ಅನ್ನು ನೀಡಲಾಗಿತ್ತು. ಬೈಕ್ ಅನ್ನು ಅಗತ್ಯವಿರುವವರಿಗೆ ನೀಡುವುದಾಗಿ drone pratap ಹೇಳಿದ್ರು. ಇದೀಗ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಬಹುಮಾನವಾಗಿ ಬಂದ ಬೈಕ್ ಅನ್ನು ಹೇಳಿದ ಹಾಗೆ ಯಾರಿಗೆ ನೀಡಿದೆ ಅನ್ನುವುದಕ್ಕೆ ಉತ್ತರ ಇಲ್ಲಿದೆ ಎಂದು drone pratap ಫೋಟೋ ಸಮೇತ ಇನ್ಸ್ಟಾಗ್ರಾಂನಲ್ಲಿ ಮಾಹಿತಿ ಶೇರ್ ಮಾಡಿದ್ದಾರೆ. ಇವರು ರಾಜು ಅಂತ ಮಧ್ಯಾಹ್ನದಿಂದ ಸಂಜೆವರೆಗೂ ಹೋಟೆಲ್ನಲ್ಲಿ ಕೆಲಸ ಮಾಡಿ ಹಾಗೂ ಸಂಜೆಯ ಮೇಲೆ ಫುಡ್ ಡೆಲಿವರಿ ಕೆಲಸ ಮಾಡುತ್ತಾರೆ ಮತ್ತು ಇವರು ತಮ್ಮ ಸ್ನೇಹಿತರ ಹೆಸರಲ್ಲಿ ಗಾಡಿಯನ್ನು ತೆಗೆದುಕೊಂಡು ಅದಕ್ಕೆ ತಿಂಗಳು ತಿಂಗಳು ಕಂತು ಕಟ್ಟುತ್ತಿದ್ದರು. ಆದರೆ ಅವರ ಸ್ನೇಹಿತ ಮಾಡಿದ ಮೋಸದಿಂದ ತಮ್ಮ ಬೈಕನ್ನು ಬ್ಯಾಂಕ್ನವರು ಸೀಜ್ ಮಾಡಿದರು. ಹಾಗಾಗಿ ಇವರಿಗೆ ನನಗೆ ಬಹುಮಾನವಾಗಿ ಬಂದ ಎಲೆಕ್ಟ್ರಿಕ್ ಗಾಡಿಯನ್ನು ಈ ಹುಡುಗನಿಗೆ ನೀಡಿದು ನನಗೆ ತುಂಬಾ ಖುಷಿ ತಂದಿದೆ ಎಂದು drone pratap ಬರೆದಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಿದ್ದಂತೆ drone pratap ಅಭಿಮಾನಿಗಳ ಪ್ರೀತಿ ಕಂಡು ಬೆರಗಾದ್ರು. ಇದೀಗ drone pratap ಎಲ್ಲಿ ಹೋದ್ರೂ ಜನರು ಮುಗಿಬಿದ್ದು ಸೆಲ್ಫಿ ತೆಗೆದುಕೊಳ್ತಾರೆ.